ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಯೋಗಾಪುರ್ ದರ್ಗಾವನ್ನು ನೋಡ್ಕೊಂಡು ಬರೋಣ. ಇದು ವಿಜಯಪುರ ನಗರದ ಯೋಗಾಪುರದಲ್ಲಿ ಇರೋದು. ನೀವೇನು ಕಲಬುರಗಿ ರೋಡ್ ಇದೆ ಅಲ್ವಾ, ಅಲ್ಲಿ ಲೆಫ್ಟ್ ಸೈಡಲ್ಲಿ ಹೋಗಬೇಕಾಗುತ್ತೆ. ಯೋಗಾಪುರ ಅಂತಂದರೆ 1 ಕಿಲೋಮೀಟರ್ ಒಳಗಡೆ ಹೋದರೆ ಈ ದರ್ಗಾವನ್ನು ವೀಕ್ಷಣೆ ಮಾಡ್ಬೋದು. ಅಂದರೆ ವಿಜಯಪುರ ಕೇಂದ್ರ ಬಸ್ ಸ್ಟ್ಯಾಂಡಿಂದ ನಾವೇನು ಈ ಬಸವೇಶ್ವರ ವೃತ್ತ ಹಾಗೆ ಗೋಲ್ ಗುಂಬಜ್ ಮಾರ್ಗವಾಗಿ ನಾವು ಶಿವಗಿರಿ ಏನು ಹೋಗ್ತೀವಲ್ಲ, ಶಿವಗಿರಿಯನ್ನು ದಾಟಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ನಾವು ಹೋದರೆ ಯೋಗಾಪುರ ಬರುತ್ತೆ. ಅಲ್ಲಿ ಯೋಗಾಪುರಲ್ಲಿ ಈ ದರ್ಗಾ ಇರೋದು. ಮುಖ್ಯವಾಗಿ ಇಲ್ಲಿ ಹಜರತ್ ಸೈಯದ್ ಶಾಮುದ್ದೀನ್ ಖಾದ್ರಿ ಮತ್ತು ಹಜರತ್ ಸೈಯದ್ ಶಾ ಅಬ್ದುಲ್ ಗಫೂರ್ ಖಾದ್ರಿ ಇವರ ಒಂದು ಸಮಾಧಿಗಳಿದ್ದವು. ಇದನ್ನು ಇವಾಗ ಏನಂತ ಕರೀತಾರೆ ಅಂದರೆ ಯೋಗಾಪುರ್ ದರ್ಗಾ ಅಂತಲೇ ಕರೀತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ವ, ಇವರ ಒಂದು ಸಮಾಧಿಗಳನ್ನು ಏನಂತ ಕರೀತಾರೆ ಪ್ರಸ್ತುತ ಅಂದರೆ ಯೋಗಾಪುರ್ ದರ್ಗಾ ಅಂತ ಕರೀತಾರೆ. ಹಜರತ್ ಸೈಯದ್ ಶಾಮುದ್ದೀನ್ ಖಾದ್ರಿ ಮತ್ತು ಹಜರತ್ ಸೈಯದ್ ಶಾ ಅಬ್ದುಲ್ ಗಫೂರ್ ಖಾದ್ರಿ ಅಂತ ತಿಳ್ಕೊಂಡು ಅವರ ಸಮಾಧಿಗಳಲ್ಲಿ ಇರೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ವ ಸ್ಕ್ರೀನ್ ಮೇಲೆ, ಇದನ್ನೇ ಯೋಗಾಪುರ ದರ್ಗಾ ಅಂತ ಕರೀತಾರೆ. ಪ್ರಸ್ತುತ ಇದನ್ನು ಯೋಗಾಪುರದಲ್ಲಿ ಇರೋದ್ರಿಂದ ಯೋಗಾಪುರ ದರ್ಗಾ ಅಂತ ಕರೀತಾರೆ. ಇದು ವಿಜಯಪುರ ನಗರದಿಂದ ನೀವು ಗೋಲ್ ಗುಂಬಜ್ ಮಾರ್ಗವಾಗಿ ಶಿವಗಿರಿ ಹಾಗೆ ನಾವು ಸಿಂದಗಿ ಏನು ರೋಡ್ ಹೋಗ್ತೀವಲ್ವ, ಶಿವಗಿರಿ ರೋಡ್ ಸಮೀಪದಲ್ಲೇ ದಾಟಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಹೋದರೆ ನಾವು ಯೋಗಾಪುರನ ನೋಡ್ತೀವಿ. ಯೋಗಾಪುರಲ್ಲಿ ಈ ಸಮಾಧಿಗಳಿರೋದು. ಇದನ್ನು ಯೋಗಾಪುರ ದರ್ಗಾ ಅಂತ ಪ್ರಸ್ತುತ ಕರೀತಾರೆ. ಹಾಗೆ ಅಲ್ಲಿ ಅನೇಕ ಜನರ ಒಂದಿಷ್ಟು ಸಮಾಧಿಗಳನ್ನು ಕೂಡ ಅಲ್ಲಿ ವೀಕ್ಷಣೆ ಮಾಡ್ಬೋದು. ನೀವೇನು ವೀಕ್ಷಣೆ ಮಾಡ್ತಿಲ್ವಾ, ಇತರ ವ್ಯಕ್ತಿಗಳ ಸಮಾಧಿಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅವು ಎರಡು ಸಮಾಧಿಗಳು. ಹಾಗೆ ಇತರ ಒಂದಿಷ್ಟು ಸಮಾಧಿಗಳು ಕೂಡ ಇಲ್ಲಿ ಈ ಒಂದು ಸ್ಥಳದಲ್ಲಿ ನಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಒಂದು ವಿಶೇಷ ಏನು ಅಂತಂದರೆ ಇಲ್ಲಿ ಒಂದು ಮರ ಇದೆ. ಆ ಮರದ ಹೆಸರು ಏನು ಅಂದರೆ ಶೆರ್ಜಾಲಿ ಅಂತ. ಶೆರ್ಜಾಲಿ ಆ ಮರವನ್ನು ತೋರಿಸ್ತೀನಿ ನೋಡಿ ಇವಾಗ. ನೀವೇನು ವೀಕ್ಷಣೆ ಮಾಡ್ತೀರ ಸ್ಕ್ರೀನ್ ಮೇಲೆ, ಇದು ಶೆರ್ಜಾಲಿ ಮರ ಅಂತ. ಶೆರ್ಜಾಲಿ ಮರ ಅಂತ ಕರಿತೇವೆ ಆ ಮರಕ್ಕೆ. ಅದರ ಬಗ್ಗೆ ನಾನು ಹೇಳ್ತೀನಿ ಅಂತ. ಶೆರ್ಜಾಲಿ ಮರ ಅಂದರೆ ಏನು, ಯಾಕೆ ಅದು ಇಲ್ಲಿ ನಮ್ಮ ದೇಶಕ್ಕೆ ಬಂತು, ಏನದ್ರ ಅಂತ. ಇದು ಸುತ್ತಮುತ್ತ ಏನು ಅಲ್ಲಿ ನೋಡಿ ದೂರದಲ್ಲಿ ಕಾಣಿಸುತ್ತೆ ನೋಡಿ ಗೋಲ್ ಗುಂಬಜ್, ಅದು ಜೂಮ್ ಮಾಡೋದಕ್ಕೆ ಕಾಣಿಸುತ್ತಲ್ವ ನೋಡಿ, ಇದು ಗೋಲ್ ಗುಂಬಜ್, ಗೋಲ್ ಗುಮ್ಮಟ ಅದು. ಇಲ್ಲಿ ಇಷ್ಟು ದೂರದಲ್ಲಿ ಈ ಒಂದು ಯೋಗಾಪುರ್ ದರ್ಗಾ ಇರೋದು. ಯೋಗಾಪುರ ದರ್ಗಾದಿಂದ ಈ ಗೋಲ್ ಗುಮ್ಮಟನ ವೀಕ್ಷಣೆ ಮಾಡ್ಬೋದು. ಇದೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಯೋಗಾಪುರ ದರ್ಗಾ.
ಇಲ್ಲಿ ಹಜರತ್ ಸೈಯದ್ ಶಾಮುದ್ದೀನ್ ಖಾದ್ರಿ ಮತ್ತು ಹಜರತ್ ಸೈಯದ್ ಶಾ ಅಬ್ದುಲ್ ಗಫೂರ್ ಖಾದ್ರಿ ಅವರ ಸಮಾಧಿಗಳು ಇಲ್ಲಿ ಇದ್ದಾವು, ಈ ಯೋಗಾಪುರದಲ್ಲಿರ್ತಕ್ಕಂಥ ಸಮಾಧಿಗಳು. ಸೊ ಇದನ್ನೇ ಪ್ರಸ್ತುತವಾಗಿ ಏನಂತ ಕರೀತಾರೆ? ಯೋಗಾಪುರ ದರ್ಗಾ ಅಂತ ಕರೀತಾರೆ. ಬಟ್ ಇದನ್ನು ಅಷ್ಟೊಂದು ಡೆವಲಪ್ಮೆಂಟ್ ಮಾಡಿಲ್ಲ ಇಲ್ಲಿ. ನೀವು ವೀಕ್ಷಣೆ ಮಾಡಿದರೆ ಗೊತ್ತಾಗುತ್ತೆ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಒಂದು ಸ್ಥಳ ಹೇಗಿದೆ ಅಂತ ತಿಳ್ಕೊಂಬಿಟ್ಟು. ಅಷ್ಟೊಂದು ಇಲ್ಲಿ ಡೆವಲಪ್ಮೆಂಟು ಮಾಡಿಲ್ಲ. ಈ ಮರದ ಬಗ್ಗೆ ಹೇಳ್ತೀನಿ ನೋಡಿ. ಇದೇ ಮರ ಶೆರ್ಜಾಲಿ ಮರ ಅಂತ ಕರೀತಾರೆ. ಈ ಮರವನ್ನು ಏನಂತ ಕರೀತಾರೆ? ಶೆರ್ಜಾಲಿ ಮರ ಅಂತ ಕರೀತಾರೆ. ಇದು ಮುಖ್ಯವಾಗಿ ಎಲ್ಲಿ ಬೆಳೆಯುತ್ತೆ ಅಂತಂದರೆ ಆಫ್ರಿಕಾ ದೇಶಗಳಲ್ಲಿ ಬೆಳೆಯುತ್ತೆ ಇದು. ಈ ಆಫ್ರಿಕಾ ಖಂಡದ ದೇಶಗಳಲ್ಲಿ ಈ ಒಂದು ಶೆರ್ಜಾಲಿ ಮರ ಬೆಳೆಯುತ್ತೆ. ಹಾಗಾದರೆ ನಮ್ಮ ದೇಶಕ್ಕೆ ಹೇಗೆ ಬಂತು? ಎಷ್ಟು ವರ್ಷಗಳ ಹಳೆಯ ಮರ ಇದು? ಇದು 370 ವರ್ಷಗಳ ಹಳೆಯ ಮರ. ಎಷ್ಟು ವರ್ಷ ಅಂದರೆ 370 ಇಯರ್ಸ್, 370 ವರ್ಷಗಳ ಹಳೆಯ ಮರ ಇದು ಶೇರ್ಜಾಲಿ ಮರ ಅಂತ ತಿಳ್ಕೊಂಡು. ಇಲ್ಲಿ ಬಿಜಾಪುರದಲ್ಲಿ ಆದಿಲ್ ಶಾಹಿಗಳ ಕಾಲದಲ್ಲಿ ಏನು ಮಾಡ್ತಿದ್ರು ಅಂತಂದರೆ, ಇಲ್ಲಿ ಮರಗಳನ್ನು ಅಂತಂದರೆ ಪ್ರತಿ ವರ್ಷ ಇಲ್ಲಿ ಏನು ಮಾಡ್ತಿದ್ರು, ಪ್ರದರ್ಶನ ಮಾಡ್ತಾಯಿದ್ರು. ಅಂತಂದರೆ ವೃಕ್ಷಗಳ ಪ್ರದರ್ಶನ ಮಾಡ್ತಿದ್ದರು. ಆ ವೃಕ್ಷಗಳ ಪ್ರದರ್ಶನ ಸಂದರ್ಭದಲ್ಲಿ ಏನಾಯಿತು ಅಂದರೆ ಈ ಒಂದು ಮರವನ್ನು ತೊಗೊಂಡು ಬಂದರು. ಸೊ ಆ ಮರ ಇಲ್ಲೇ ಉಳೀತು. ಹೀಗಾಗಿ 370 ವರ್ಷಗಳ ಮರ ಇಲ್ಲಿ ಅದ ಅದು. ಆ ಮರವನ್ನು ಈಗಲೂ ಕೂಡ ಅದನ್ನು ಎದಕ್ಕೂ ಅದರ ಹಣ್ಣುಗಳು ಭಾಳ ಔಷಧೀಯ ಗುಣಗಳನ್ನು ಹೊಂದಿದವು. ಇಲ್ಲಿ ಕೀಲು ನೋವು, ಜೀರ್ಣಕ್ರಿಯೆಗಳಿಗೆ ಈ ಮರವನ್ನು ಬಳಕೆ ಮಾಡ್ತಾ ಇದ್ದಾರೆ ಈಗಲೂ ಕೂಡ. ಇದು ಮೂಲತಃ ಅದು ಆಫ್ರಿಕಾ ಖಂಡದಲ್ಲಿ ಬೆಳೀತಕ್ಕಂಥ ಮರ. ಸೊ ಅದನ್ನು ಏನು ಮಾಡಿದಂದರೆ ವೃಕ್ಷಗಳ ಒಂದು ಪ್ರದರ್ಶನ ಕಾಲದಲ್ಲಿ ತೊಗೊಂಡು ಬಂದಾಗ ಅದು ಇಲ್ಲಿಯೇ ಉಳಿತು. ಈಗ ಅದು 370 ವರ್ಷಗಳ ಒಂದು ಹಳೆಯ ಮರ, ಶೇರ್ಜಾಲಿ ಮರ ಅಂತ ಹೇಳ್ತೇವೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.